ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Cook with Sai Keerthi ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ದಿನ ನಾನು ಹೇರಳೆಕಾಯಿ ಉಪ್ಪಿನಕಾಯಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಾಗೆ ಅದರಲ್ಲಿರುವ ಔಷಧಿಯ ಗುಣಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗೆ ಹೇಗೆ ನಮ್ಮ ಆರೋಗ್ಯವನ್ನು ವೃದ್ಧಿಸುತ್ತೆ, ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಕೂಡ ತಿಳಿಸ್ತೀನಿ ಸ್ನೇಹಿತರೆ. ಹಾಗೆ ನಾನಿವತ್ತು ಮಂಡಕ್ಕಿಯನ್ನು ಬಳಸೋ ಒಂದು ಸಂಜೆಯ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಮೊನ್ನೆ ನಾವು ಹಳ್ಳಿಗೆ ಹೋಗಿದ್ವಿ. ಚಿಕ್ಕಪ್ಪ ಅವರ ತೋಟದಲ್ಲಿ ಹೇರಳೆಕಾಯಿ ತುಂಬ ಬಿಟ್ಟಿದ್ವು. ಅದರಲ್ಲಿ ನಾವು ಒಂದು 4 ಹೇರಳೆಕಾಯಿನ ತೊಗೊಂಡು ಬಂದಿದ್ವಿ. ಅದು ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಉಪ್ಪಿನಕಾಯಿ ಮಾಡ್ಬೋದು, ಇದರ ರಸದಿಂದ ಶರ್ಬತ್ ಮಾಡ್ಕೊಂಡು ಕುಡಿಬೋದು, ಹಾಗೆ ಗೊಜ್ಜನ್ನು ಮಾಡ್ಬೋದು, ಹಾಗೆ ಇದರಿಂದ ಜಾಮ್ ಕೂಡ ಮಾಡಿ ಎತ್ತಿಟ್ಕೊಳ್ಬೋದು ಸ್ನೇಹಿತರೆ. ಅಂದರೆ ಈ ಹೇರಳೆಕಾಯಿಯನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯ ತುಂಬ ಅಂದರೆ ತುಂಬ ವೃದ್ಧಿಸುತ್ತೆ. ಅಂದರೆ ಪಿತ್ತ ದೂರ ಆಗತ್ತೆ. ನಮಗೆ ದೇಹದಲ್ಲಿ ಉರಿ ಸಂಕಟ ಆಗ್ತಾ ಇದೆ, ಪದೇ ಪದೇ ಸುಸ್ತಾಗ್ತಾ ಇದೆ, ತಲೆನೋವು ಬರ್ತಾ ಇದೆ, ವಾಕರಿಕೆ ಬಂದು ವಾಂತಿ ಬರ್ತಾ ಇದೆ ಅಂದರೆ ಈ ಹೇರಳೆಕಾಯಿ ಉಪ್ಪಿನಕಾಯಿ ತಿನ್ನೋದ್ರಿಂದ, ಹಾಗೆ ಇದರಿಂದ ಮಾಡಿರೋ ಪದಾರ್ಥಗಳನ್ನು ತಿನ್ನೋದ್ರಿಂದ, ಇದರ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ದೇಹಕ್ಕೆ ಬಹಳ ಅಂದರೆ ಬಹಳ ತಂಪು ಸಿಗತ್ತೆ. ನಾನು ಇಲ್ಲಿ ಹೇರಳೆಕಾಯನ್ನು ಸಣ್ಣದಾಗಿ ಹೆಚ್ಕೊಂಡು ಅದನ್ನು ಸ್ವಲ್ಪ ಬೇಯಿಸ್ಕೊಳ್ತೀನಿ. ಒಂದು ಕುದಿ ಬೇಯಿಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಅಂದರೆ ಕುದಿಯುವ ನೀರಿಗೆ ಹಾಕಿ ಆಫ್ ಮಾಡಿದ್ರು ಸಾಕು. ನಂತರ ನಾನಿಲ್ಲಿ ಒಂದೆರಡು ಸ್ಪೂನ್ ಜೀರಿಗೆ ಮತ್ತು 2 ಸ್ಪೂನ್ ಸಾಸಿವೆ, ಒಂದೆರಡು ಸ್ಪೂನ್ ಮೆಂತೆಯನ್ನು ತಗೊಂಡು ಹುರ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ನಂತರ ಒಗ್ಗರಣೆಗಾಗಿ ಇಲ್ಲಿ ನಾನು ಅರ್ಧ ಬರ್ಧ ಜಜ್ಜಿರೋ ಬೆಳ್ಳುಳ್ಳಿಯನ್ನು ತಗೊಳ್ತಾ ಇದ್ದೀನಿ. ಹಾಗೆ ಮತ್ತೆ ಎಣ್ಣೆ ಇಟ್ಟು ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಬಡೆ ಸೋಂಪು, ಅಂದರೆ ಸೋಪಿನ ಕಾಳು ಅಂತೀವಲ್ವಾ, ಅಂದರೆ ಹೋಟೆಲಲ್ಲೆಲ್ಲ ಊಟ ಆದಮೇಲೆ ತಿನ್ನಲಿಕ್ಕೆ ಕೊಡ್ತಾರಲ್ಲ, ಆ ಕಾಳನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಜಜ್ಕೊಂಡಿರೋ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಅರಿಶಿನ ಪುಡಿ, ನಂತರ ಒಂದೆರಡು ಮೂರು ಸ್ಪೂನು ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಖಾರ ಬೇಕು ಅಂತ ನೋಡಿಕೊಂಡು ನೀವು ಖಾರವನ್ನು ಹಾಕ್ಕೊಳ್ರಿ. ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಒಂದು ಕುದಿ ಬರೋವರೆಗೂ ಮಿಕ್ಸ್ ಮಾಡ್ಕೊಳ್ರಿ, ಯಾಕಂದರೆ ಹಾಳಾಗಬಾರ್ದು ಉಪ್ಪಿನಕಾಯಿ. ಹಾಗಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನು ಇದಕ್ಕೆ ಜೋನಿ ಬೆಲ್ಲವನ್ನು ಬೆರೆಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಯಾವ ಬೆಲ್ಲ ಇದೆಯೋ ಅದನ್ನು ಕುಟ್ಟಿ ಪುಡಿ ಮಾಡಿ ಬೆರೆಸ್ಕೊಳ್ರಿ. ನಮ್ಮ ಮನೆಯಲ್ಲಿ ನಾನು ಜೋನಿ ಬೆಲ್ಲನೇ ಉಪಯೋಗಿಸೋದು, ಹಾಗಾಗಿ ನಾನಿಲ್ಲಿ ಜೋನಿ ಬೆಲ್ಲವನ್ನೇ ಬಳಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ರೀತಿ ಜೋನಿ ಬೆಲ್ಲವನ್ನು ಹಾಕ್ಕೊಂಡ್ಮೇಲೆ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ರಿ. ನಂತರ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನಾನು ಆ ಹೋಳನ್ನು ಬೇಯಲಿಕ್ಕೆ ಇಟ್ಟಾಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೆ, ಈಗ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಬೇಯಿಸಿಟ್ಕೊಂಡಿದ್ದೀನಲ್ಲ, ಇದನ್ನು ನಾನು ಸೋಸ್ಕೊಳ್ತಾ ಇದ್ದೀನಿ. ಈ ಬೇಯಿಸಿದ ನೀರನ್ನು ಸಹ ನಾವು ಎಸಿಬಾರ್ದು. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಬೆಲ್ಲ, ಕಾಳುಮೆಣಸು, ಜೀರಿಗೆನ ಕುಟ್ಟಿ ಪುಡಿ ಮಾಡಿ ಅದನ್ನು ಇದಕ್ಕೆ ಬೆರೆಸ್ಕೊಂಡು ಜ್ಯೂಸ್ ಥರ ಕುಡಿಬೇಕು ಸ್ನೇಹಿತರೆ. ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ಪಿತ್ತ ಶಮನ ಮಾಡುತ್ತೆ, ದೇಹದಲ್ಲಿ ಸುಸ್ತು ಕಡಿಮೆ ಮಾಡುತ್ತೆ. ನಮಗೆ ಜ್ವರ ಬಂದು ನರಳ್ತಾ ಇದ್ವಿ, ಜ್ವರ ಈಗಷ್ಟೇ ಹೋಗಿದೆ ಅಂದಾಗ ಕೆಲವೊಮ್ಮೆ ಸುಸ್ತಾಗ್ತಾ ಇರತ್ತೆ, ಅಂಥ ಸುಸ್ತನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಹಾಗೆ ದೇಹದಲ್ಲಿರುವ ಕಪ್ಪು ಕಲೆಗಳನ್ನು ಸಹ, ಮುಖದಲ್ಲಿರುವ ಮೊಡವೆಯ ಕಲೆಗಳು ಸಹ ದೂರವಾಗ್ತವೆ ಹೇರಳೆಕಾಯಿಯ ಜ್ಯೂಸನ್ನು ಕುಡಿಯೋದ್ರಿಂದ, ಹೇರಳೆಕಾಯಿಯನ್ನು ತಿನ್ನೋದ್ರಿಂದ ಸ್ನೇಹಿತರೆ. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಹಾಗೂ ಪೊಟ್ಯಾಷಿಯಂ ಹೆಚ್ಚಾಗಿರುತ್ತೆ, ಮತ್ತು ಉಷ್ಣವನ್ನು ದೂರ ಮಾಡುತ್ತೆ, ಹಾಗೆ BPಯನ್ನು ಕಂಟ್ರೋಲಲ್ಲಿಡುತ್ತೆ, ಹಾಗೆ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಹಾಗಾಗಿ ಹೇರಳೆಕಾಯಿ ಎಲ್ಲೇ ಸಿಕ್ಕರೂ ಅದನ್ನು ತಂದು ಉಪ್ಪಿನಕಾಯಿ ಮಾಡ್ಕೊಡ್ರಿ, ಇಲ್ಲ ಅಂದರೆ ಜಾಮೂನಾದರೂ ಮಾಡಿ ಇಟ್ಕೊಡ್ರಿ ಸ್ನೇಹಿತರೆ. ಬಹಳ ಅಂದರೆ ಬಹಳ ಸುಲಭವಾಗಿ ಈ ಉಪ್ಪಿನಕಾಯಿನ ಮಾಡ್ಕೊಳ್ಬೋದು ಸ್ನೇಹಿತರೆ. ಹೇಗೆ ಮಾಡಿದೆ ಅಂತೇಳಿ ನಿಮಗೆ ತಿಳಿತಲ್ಲ, ಇದಕ್ಕೆಲ್ಲ ಯಾವೆಲ್ಲ ಪದಾರ್ಥಗಳನ್ನು ಹಾಕಿದ್ದೀನಿ ಅಂತ ಕೂಡ ನಿಮಗೆ ನಾನು ತಿಳಿಸಿದ್ದೀನಿ. ನಂತರ ನಾವೇನಾದ್ರು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸಿ, ನಂತರ ಇದು ಪೂರ್ತಿಯಾಗಿ ತಣ್ಣಗಾದ ಮೇಲೇ ನಾವು ಇದನ್ನು ಒಂದು ಗಾಜಿನ ಬೌಲಿಗೆ ಹಾಕಿ ಎತ್ತಿಟ್ಕೊಳ್ಬೇಕು ಸ್ನೇಹಿತರೆ. ಇದನ್ನ ಒಂದು 4 ಗಂಟೆಗೆ ಮಾಡಲಿಕ್ಕೆ ಶುರು ಮಾಡಿದ್ದೆ. ನಮ್ಮ ಮನೆಯವರು ಕೂಡ ಇವತ್ತು ಮನೆಯಲ್ಲಿದ್ದರು, ಅವರು ಕೂಡ ನನಗೆ ಸ್ವಲ್ಪ ಸಹಾಯ ಮಾಡಿದರು. ಹಾಗಾಗಿ ಇವತ್ತು ನಾನು ಬೇಗನೆ ಉಪ್ಪಿನಕಾಯಿ ಮಾಡಿ ಮುಗಿಸಿದೆ. ಮತ್ತು ಸಂಜೆ ಮತ್ತೆ ಮಕ್ಕಳು ಬರೋ ಸಮಯ ಕೂಡ ಆಯಿತು, ಮಳೆ ಕೂಡ ಸಣ್ಣದಾಗಿ ಬರ್ತಾ ಇತ್ತು. ಏನಾದರೂ ಮಕ್ಕಳಿಗೆ ಒಂದು ಸ್ನ್ಯಾಕ್ಸ್ ಮಾಡ್ಕೊಡೋಣ ಅಂತ ಹೇಳಿ ಮನೆಯಲ್ಲಿರುವ ಪದಾರ್ಥಗಳನ್ನೇ ಬಳಸ್ಕೊಂಡು ಮಂಡಕ್ಕಿ ಆಲೂಗಡ್ಡೆಯನ್ನು ಬಳಸ್ಕೊಂಡು ಮಕ್ಕಳಿಗೋಸ್ಕರ ಒಂದು ವಡೆಯನ್ನು ಮಾಡ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು, ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಹೊಸ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆ. ಸಂಜೆ ಹೊತ್ತು ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದೆರಡು ಆಲೂಗಡ್ಡೆಯನ್ನು ನಾನು ಮೊದಲು ಇಲ್ಲಿ ಹಸಿದಾಗಿಯೇ ತುರ್ಕೊಳ್ತಾ ಇದ್ದೀನಿ. ಬೇಯಿಸಿದ್ದು ಸಹ ತುರ್ಕೊಳ್ಬೋದು ಸ್ನೇಹಿತರೆ. ಬೇಯಿಸಿದ ಆಲೂಗಡ್ಡೆ ನಮ್ಮ ಮನೆಯಲ್ಲಿತ್ತು, ಹಾಗಾಗಿ ನಾನು ಬೇಯಿಸಿದ ಆಲೂಗಡ್ಡೆಯನ್ನು ಬೇನ ಬಳಸ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಹಸಿ ಆಲೂಗಡ್ಡೆಯನ್ನೇ ನೀವು ತುರ್ಕೊಂಡು ಇಟ್ಕೊಳ್ಬೋದು, ಅದು ಕೂಡ ತುಂಬ ಚೆನ್ನಾಗಾಗತ್ತೆ ಸ್ನೇಹಿತರೆ. ಎರಡರಲ್ಲಿ ನೀವು ಯಾವುದು ನಿಮಗೆ ಈಸಿ ಅನಿಸುತ್ತೋ ಅದನ್ನು ತಗೊಳ್ರಿ. ಹಾಗೆ ನಾನಿಲ್ಲಿ 1 ಲೀಟ್ರ್ ಮಂಡಕ್ಕಿಯನ್ನು ತಗೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಮಂಡಕ್ಕಿಯನ್ನು ಹಿಂಡಿ ಒಂದು ಬಾಣಲಿಗೆ ಹಾಕ್ಕೊಳ್ರಿ. ನಂತರ ಅದಕ್ಕೆ 1 ಬೌಲು ಕಡಲೆ ಹಿಟ್ಟನ್ನು ಹಾಕ್ಕೊಳ್ರಿ. ನಂತರ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ರಿ. ನಂತರ ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕೊಳ್ರಿ. ಇಲ್ಲ ಗರಂ ಮಸಾಲೆ ಇದ್ರೆ ಗರಂ ಮಸಾಲೆ ಪೌಡ್ರನ್ನು ಕೂಡ ಬೆರೆಸ್ಕೊಳ್ಬೋದು. ಆಮ್ಚೂರ್ ಪೌಡ್ರ್ ಇದೆ, ಅದನ್ನು ಕೂಡ ಬೆರೆಸ್ಕೊಳ್ಬೋದು. 1 ಸ್ಪೂನು ಅಕ್ಕಿ ಹಿಟ್ಟನ್ನು ಬೆರೆಸ್ಕೊಳ್ರಿ ಸ್ನೇಹಿತರೆ, ಇದರಿಂದ ಗರಿ ಗರಿ ಆಗುತ್ತೆ. ಸ್ವಲ್ಪ ಖಾರದ ಪುಡಿಯನ್ನು ಹಾಕೊಳ್ರಿ. ಹಾಗೆ ಉಪ್ಪನ್ನು ರುಚಿಗೆ ತಕ್ಕಷ್ಟು ಹಾಕೊಳ್ರಿ. ನಂತರ ಏನು ಹೆಚ್ಚಿಟ್ಕೊಂಡಿದ್ವಲ್ಲ ಈರುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿ ಮೆಣಸು ಮತ್ತೆ ತುರಿದಿರೋ ಆಲೂಗಡ್ಡೆನ ಇದಕ್ಕೆ ಹಾಕೊಳ್ಬೇಕು. ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ತುಂಬ ಗಟ್ಟಿ ಆಯಿತು ಅಂದರೆ ಒಂದು ಸ್ವಲ್ಪ ನೀರನ್ನು ಚುಮುಕ್ಸ್ಕೊಳ್ರಿ. ಬಹಳ ಅಂದರೆ ಬಹಳ ಸುಲಭವಾಗಿ ಮಾಡ್ಕೊಳ್ಬೋದು. 5 ನಿಮಿಷದಲ್ಲಿ ನೀವು ಇದನ್ನು ತಯಾರು ಮಾಡ್ಕೊಳ್ಬೋದು ಸ್ನೇಹಿತರೆ. ತಿನ್ನಲಿಕ್ಕೆ ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ಹಿಡಿದು ವಯಸ್ಸಾದವರಿಗೂ ಸಹ ಇದು ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಸ್ನೇಹಿತರೆ. ಒಂದು ಸಾರಿ ಈ ಸ್ನ್ಯಾಕ್ಸನ್ನು ನೀವು ಮನೆಯಲ್ಲಿ ಮಾಡ್ಕೊಡ್ರಿ. ಸಂಜೆ ಹೊತ್ತಾಗಲಿ, ಇಲ್ಲ ಅಂದರೆ ಬೆಳಗ್ಗೆ ಚಿತ್ರಾನ್ನ ಮಾಡಿರ್ತೀವಿ, ಅವಲಕ್ಕಿ ಮಾಡಿರ್ತೀವಲ್ವ, ಅಂಥ ಸಮಯದಲ್ಲಿ ಏನಾದರೂ ಬೇಕು ಅಂದಾಗಲೂ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ನಂತರ ಸ್ವಲ್ಪ ಕೈಗೆ ನೀರು ಮುಟ್ಟಿಸ್ಕೊಂಡು ಮುಟ್ಟಿಸ್ಕೊಂಡು ಈ ರೀತಿ ವಡೆ ಆಕಾರದಲ್ಲಿ ತಟ್ಕೊಳ್ರಿ. ಇದಕ್ಕೇನು ಬಹಳ ಶ್ರಮ ಪಡಬೇಕಾಗಿಲ್ಲ. ಸ್ವಲ್ಪ ಎಲ್ಲ ಹೆಚ್ಚಿಟ್ಕೊಂಡ್ಬಿಟ್ರೆ ಒಂದು 5 ನಿಮಿಷದಲ್ಲಿ ನೀವು ಆರಾಮಾಗಿ ರುಚಿಕರವಾದ ವಡೆಯನ್ನು ನೀವು ಮಾಡ್ಕೊಳ್ಬೋದು. ಮನೆಯಲ್ಲಿರೋ ಸಾಮಗ್ರಿಗಳನ್ನೇ ಬಳಸಿ ಮಾಡ್ಕೊಳ್ಬೋದು. ನೋಡ್ರಿ, ಈ ಥರ ತಟ್ಟಿ ಇಟ್ಕೊಂಡಿದ್ದೀನಿ. ಈಗ ನೋಡ್ರಿ, ಎಣ್ಣೆಯನ್ನು ಕಾಯಲಿಕ್ಕಿಟ್ಟಿದ್ದೆ, ಎಣ್ಣೆ ಕಾದಿದೆ. ಈಗ ಒಂದೊಂದಾಗಿ ಎಣ್ಣೆಯಲ್ಲಿ ಬಿಟ್ಟು ಈ ರೀತಿಯಾಗಿ ನೀವು ಹದವಾಗಿ ಅದನ್ನು ಕರ್ದ್ಕೊಳ್ರಿ. ಒಂದು ಕಡೆ ಬೇಯಿಸಿದ ತಕ್ಷಣ ಇನ್ನೊಂದು ಕಡೆ ಮಗ್ಚಿ ಹಾಕ್ಕೊಂಡು ಇನ್ನೊಂದು ಕಡೆನೂ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡು ತಕ್ಕೊಳ್ರಿ ಸ್ನೇಹಿತರೆ.
ಈ ವಡೆಗೆ ನೀವು ಮೊಸರು ಹಚ್ಕೊಂಡು ಸಹ ತಿನ್ಬೋದು, ಅದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗೆ ನಾನಿಲ್ಲಿ ಸಂಜೆ ಆಗಿತ್ತಲ್ಲ, ಮಕ್ಕಳು ಬರೋ ಸಮಯ ಆಗಿತ್ತಲ್ಲ, ಹಾಗಾಗಿ ನಮ್ಮ ಮನೆಯವರು ಮಕ್ಕಳನ್ನ ಕರ್ಕೊಂಡು ಬರೋಕ್ಕೆ ಹೋದರು. ನಾನು ಅವ್ರು ಬರೋದ್ರೊಳಗೆ ಬೇಗ ಬೇಗನೆ ಈ ವಡೆಯನ್ನು ಮಾಡಿದೆ. ಮಕ್ಕಳ ಜೊತೆಗೆ ನಮ್ಮ ಮನೆಯವ್ರು ಕರ್ಕೊಂಡು ಬಂದರು. ಹಾಗೆ ಕಾಫಿ ಕುಡಿಯೋ ಸಮಯ ಕೂಡ ಆಗಿತ್ತು, ಹಾಗಾಗಿ ಕಾಫಿ ಮಾಡಿದೆ, ಮಕ್ಕಳಿಗೆ ಹಾಲನ್ನು ಕೊಟ್ಟೆ. ಹಾಗೆ ಸಂಜೆ ಸಮಯದಲ್ಲಿ ಇದೊಂದು ಸ್ನ್ಯಾಕ್ಸ್ ಮಾಡಿಕೊಟ್ಟಿದ್ದಕ್ಕೆ ಮಕ್ಕಳು ಕೂಡ ತುಂಬ ಅಂದರೆ ತುಂಬ ಖುಷಿ ಆದರು. ಚೆನ್ನಾಗಿದೆ ಅಮ್ಮ, ಚೆನ್ನಾಗಿದೆ ಅಮ್ಮ ಅಂತ ಹೇಳ್ತಾ ಇದ್ರು. ಹಾಗೆ ನಿಮಗೆ ಬೇಕಾದರೆ ನಮ್ಮನೆಯಲ್ಲಿ ಖಾರ ಇಲ್ಲದ್ದು ಹಸಿಮೆಣಸಿತ್ತು, ಅದನ್ನು ಎಣ್ಣೆಗೆ ಹಾಕಿ ಆ ವಡೆ ಜೊತೆಗೆ ತಿನ್ನಲಿಕ್ಕೆ ಚೆನ್ನಾಗಾಗತ್ತೆ ಅಂತೇಳಿ ನಾನು ಅದನ್ನು ಸಹ ಕರ್ಕೊಂಡಿದ್ದೆ ಸ್ನೇಹಿತರೆ.
ಕಡಲೆಬೇಳೆ ವಡೆ, ಹೆಸರು ಬೇಳೆ ವಡೆ, ಉದ್ದಿನ ವಡೆ ಅಂತೂ ನಾವು ಯಾವಾಗಲೂ ಮಾಡ್ಕೊಂಡು ತಿಂದಿರ್ತೀವಿ. ಒಂದ್ಸರಿ ಈ ಥರ ಮಂಡಕ್ಕಿ ಆಲೂಗಡ್ಡೆಯನ್ನು ಬಳಸ್ಕೊಂಡು ಒಂದ್ಸರಿ ವಡೆಯನ್ನು ಮಾಡ್ಕೊಂಡು ತಿನ್ರಿ ಸ್ನೇಹಿತರೆ. ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನ್ಸುತ್ತೆ. ಮತ್ತೆ ಇದು ತುಂಬ ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು. ಮನೆಯಲ್ಲಿ ಮಂಡಕ್ಕಿ ಅಂತೂ ಇರುತ್ತೆ, ಆಲೂಗಡ್ಡೆ ಅಂತೂ ಇದ್ದೇ ಇರುತ್ತೆ. ಇದರಲ್ಲಿ ಬಳಸಿರೋ ಎಲ್ಲ ಪದಾರ್ಥಗಳು ಮನೆಯಲ್ಲಿ ಇದ್ದೇ ಇರ್ತವಲ್ವಾ, ಹಾಗಾಗಿ ನಮ್ಗೆ ಯಾವಾಗ ಬೇಕು ಅನ್ಸುತ್ತೆ ಆವಾಗ ನಾವು ತಕ್ಷಣ ಮಾಡ್ಕೊಳ್ಬೋದು ಸ್ನೇಹಿತರೆ. ಕಾಫಿ ಮಾಡಿದ್ದೆ ನಾನಿಲ್ಲಿ, ಕಾಫಿಗೆ ಜೋನಿ ಬೆಲ್ಲವನ್ನು ಬರ್ಸ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಅಷ್ಟೊತ್ತಿಗೆ ಮಕ್ಕಳು ಕೂಡ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಕೈಕಾಲು ಮುಖ ತೊಳ್ಕೊಂಡು ಬಂದರು. ಸಂಜೆ ಸಮಯದಲ್ಲಿ ನಾವೆಲ್ಲರೂ ಒಟ್ಟಾಗಿ ಕೂತ್ಕೊಂಡು ಇವತ್ತಿನ ದಿನ ಈ ರೀತಿ ಒಂದು ಸ್ನ್ಯಾಕ್ಸನ್ನು ಮಾಡಿಕೊಂಡು ತಿಂದ್ವಿ ಸ್ನೇಹಿತರೆ.
ಹಾಗೆ ಹೇರಳೆಕಾಯಿ ಉಪ್ಪಿನಕಾಯಿ ಮಾಡಿದ್ದು ನಿಮಗೆ ಇಷ್ಟ ಆಗಿದೆ, ಮತ್ತು ಅದರಲ್ಲಿ ಇರುವ ಔಷಧೀಯ ಗುಣಗಳ ಬಗ್ಗೆ ನಾನು ಎಷ್ಟಾಗುತ್ತೋ ಅಷ್ಟು ತಿಳಿಸಿದ್ದೀನಿ ಸ್ನೇಹಿತರೆ. ಹೇರಳೆಕಾಯಿ ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಹಾಗೆ ಒಂದು ಸ್ನ್ಯಾಕ್ಸ್ ಕೂಡ ಮಾಡಿ ತೋರಿಸಿದ್ದೀನಿ. ನಿಮಗೆ ಇವತ್ತಿನ ಸಂಜೆಯ ದಿನಚರಿ ಇಷ್ಟ ಆಯಿತು ಅಂದರೆ ರೆಸಿಪಿಯನ್ನು ಮಾಡ್ಕೊಳ್ರಿ, ಹಾಗೆ ಲೈಕ್ ಕೂಡ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಆರೋಗ್ಯಯುತವಾದ ಅಡುಗೆಯೊಂದಿಗೆ ಬರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೆ ನಮಸ್ತೆ.